44,000 ಕೊಟ್ಟಿವ್ರಿ, ಇನ್ನೂ 3,000 ಕೇಳಾಕತ್ತಾರ.
ಬ್ಯಾಡ್ರಿ ಮಲ್ಲಪ್ಪನವ್ರು, ಹೆಣ್ಮಕ್ಳ್ರಿ, ಈಗ ಹೆಣ್ಮಕ್ಳದ್ ಮುಗ್ದೈತ್ರಿ. ಇಷ್ಟ್ ರೊಕ್ಕ ಎಂದು ಎಣ್ಸಿದ್ರಿ ಹೆಣ್ಮಕ್ಳ ಲಗ್ನಕ್ಕ, ಮೊಮ್ಮಗಳ ಲಗ್ನ ರೀ, ಅಕ್ಕಿ ಮಗಳ.
ಏ ಓಮು, ಮತ್ತೇನದ ನೋಡೋಣ ಬರ್ರಿ. ಹಂಗೆ ಟಿಜುರಿ ಅದಾವ್ರಿ. ಊಟ ಮಾಡತ್ತೀನಿ ನಮ್ಮ ಸೈತಾಕ. ತಿರುಗಿ ರೊಟ್ಟಿ ಅದೆಲ್ಲ ಉಂಡಾರ. ಮಾಮ ಊಟ ಮಾಡತ್ತೀವಿ ನೋಡ್ರಿ.
ಅವು ಹಂಗೆ ಒಂದೊಂದು ತರ್ಸಲ್ಲ, ಅವ್ರು ಲೋಡ್ ಗಟ್ಲೆ ಬರ್ತಾವ.
ಅಲ್ಲ, ಬುಕ್ ಮಾಡ್ಯಾರಲ್ಲ, ಅವ್ರದ್ದು ಇನ್ನೂ ಟೈಮ್ ಇತ್ತಂದ್ರೆ ನಮಗೆ ಅದನ್ನ ಅವರು ಅಡ್ಜಸ್ಟ್ ಮಾಡ್ತಾರೆ. ಹ್ಞೂ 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 ಲಾಸ್ಟಿಂದ ರೀ.
ಯಾವ್ದ್ರ? ಅದು ಅಷ್ಟೊಂದು.
ಹ್ಞೂ.
ಅದು ಒಳಗೆ ಕೆಳಗೆ ಕೇಳ್ರಿ, ಅದಕ್ಕೆ
ಏ ಓಮು, ಮತ್ತೇನದ ನೋಡೋಣ ಬರ್ರಿ. ಹಂಗೆ ಟಿಜುರಿ ಅದಾವ್ರಿ. ಓಪನ್ ಮಾಡು ಮಾಮ. ಮಮ್ಮಿ, ಇಲ್ಲಿ ಟಿಜುರಿ ನೋಡಿಲ್ಲಿ ಎಷ್ಟು ಎಷ್ಟು ಹಾಕ್ಯಾರ ನೋಡೋದ್ರ ಮ್ಯಾಲ ರೇಟ ಮ್ಯಾಲ ಇದ್ದಂಗೆ ಐತಿ. 16, 18, 16,500, 16,500.
ಕಮ್ಮಿ ಮಾಡ್ಕೊಡ್ತಾರೆ ನೀನ.
ಮಸ್ತ್ ಮಸ್ತ್. ಮೂರು ಡೋರ್, ನಡ್ಬರ್ಕಿನ ಕನ್ನಡಿ ಬರುತ್ತೆ ಗ್ಯಾಪ್.
ಎಲ್ಲ ಅದಾವ ಬರ್ರಿ.
ಮಸ್ತ್ ಐತಿ ನೋಡ್ರಿ ಟಿಜುರಿ ಲುಕ್.
ಒಟ್ಟ ಎಲ್ಲೆಲ್ಲ ನೋಡಿ ಅದೇ ಕಲರ್ ಜಾಸ್ತಿ ಇದೆ ನೋಡಿ ಕಲರ್.
ಹ್ಞೂ.
ಗ್ರೇ ಕಲರ್ ಅವ ಮಾಡ್ಸ ಕಲರ್ ನಮ್ಗ ಮನೆ ಭಾಳ ಚೊಯ್ಸಿರ್ತದೆ ನೋಡಿ. ಇಷ್ಟು ನೋಡು, ಒಂದೇ ಸೇಮ್ ಕಲರ್, ಬೇರೆ ಬೇರೆ ಒಟ್ಟ ಇಲ್ಲ.
ವಾವ್.
ಮತ್ತೆ ಅವ ಹಂಗೆ ಕುಂದಿರ್ತಾರ.
ಇವೆಲ್ಲ ಮ್ಯಾಗ ಅದಾವ ಮಾಮ ಗ್ಲಾಸು ನೋಡಿ.
ಅದಕ್ಕೂ ಮ್ಯಾಗ ಕುಂದಿರ್ತಾರ ಈಗ.
ಹ್ಞೂ. ಮಸ್ತ್ ಅದ ನೋಡ್ರಿ ಟಿಜುರಿ. 16,500 ಅಷ್ಟ್ರೊಳಗೆ ಅದಾವ ಮಾಮ ಎಲ್ಲವೂ. ಡಬಲ್ ತಿಜುರಿ ದೊಡ್ಡದೈತೆ ಬಿಡು ಇದನ್ನು. ಮಸ್ತ್, ಏಕ್ ನಂಬರ್. 16,500 ನೋಡ್ರಿ ಟಿಜುರಿ. ನಮ್ಮ ಕಡೆ ಎಷ್ಟು ಬಾರಿ ಲುಕ್ ಅದಾವ. ಈ ಕಲರ್ ನನಗೆ ಮಸ್ತ್ ಲೈಕ್ ಆಗೈತೆ ನೋಡ್ರಿ. ಎಲ್ಲವೂ 16,500.
Single double door.
ಮಾಮ, ಇದು ಮಸ್ತ್ ಐತಲ್ಲ ಕಲರ್. 16,600. ಎಲ್ಲವೂ ಅಷ್ಟೇ ಅದಾವ ಇಲ್ಲಿ. ಹ್ಞೂ, ಎಲ್ಲವೂ ಅಷ್ಟೇ ಅದಾವ.
ಹೇಳಿವೀಗ ಆದ್ರ ಇದು ಹಿಂಗೆ ಇದು ಇಲ್ಲ ಅಂತ ಪ್ಲೇನ್ ಐತಿ.
ಅಲ್ಲಿ ಮುಂದೆ ಬರ್ತದೆ, ಫುಲ್ ಹೆವಿ ಗೇಜ್ ರೀ.
ಅದಕ್ಕೆ ನಾವು ಅದೇ
ಅಲ್ರಿ, ಮನ್ಯಾಗ ತೊಗೊಂಬಂದಿರ್ತಾರಲ್ರಿ ಕೊಡಾಕ, ಹೊಸವ ಇರ್ತಾವ್ರಿ ಅದಕ್ಕೆ ಅದೇನ್ರಿ. ನೋಡ್ ಸರ್, ಹೊಸ ಐತದ್ರಾಗ ಯಾವ್ದು ಇರ್ಲಿ?
ಅವೇ ಕಳಿಸಿ ಸ್ಟೀಲಿನ ಕೊಡು.
ತಾಂಬೂರದ ಬ್ಯಾಡ್ರಿ.
ಮುತ್ಯ ಒಟ್ಟ ಏನು ಬೇಡ ಅಂದಾರ ಅವ್ರು ನಮ್ಗೆ.
ಮತ್ತೆ ಹಂಗಿದ್ರೆ ಯಾಕೆ ತಗೋತೀರಿ ಸುಮ್ಮನೆ ಏನಾನ ಕೇಸಿಂದ?
ಸುಮ್ಮ ಹಂಗೆ ಒಂದು ಪೂಜಾ ಇರ್ಲಿ.
ಚಾರ್ಜಕ್ ಇಲ್ರಿ.
ಸ್ಟೀಲಿಂದ ಕೊಡ್ತಾರಂತ ಯಮ್ಮ, ಏನು ಬೇಡ ಅಂದ್ರೆ ತಾಂಬೂರದ ಕೊಡ್ತಾರೆ. ಸ್ಟೀಲಿನ ಪೂಜೆ ಮಾಡ್ತಾ ಹೇಳ್ದಮ್ಮ.
ಮೂರ್ ಮೂರ್ ನಾಲ್ಕು ಅದಾವ್ರಿ ಅವ್ರ ಮನ್ಯಾಗ.
ಕೇಳ್ರಿ ಇಲ್ಲಿ. ಕೊಡ ಒಬ್ರು ಕೊಡಿಸ್ತೀನಿ ಅಂದಾರ ಇಲ್ಲಿ, ಕೊಡ ತಗೋತಿದ್ದೀವಿ ನಾವು. ಅದ್ರ ಜೋಡಿ ಒಂದು ಸ್ಟೀಲಿನ ಕಳಿಸಿ ಅಂತ ತಗೋಣ.
ಈ ಬ್ಯಾಡ ಇದೆಲ್ಲ ತಗೋ ಕೊಡ್ತೀನಿ.
ತೆಗೀರ್ ನೋಡಮ್ಮ.
ಇದಿರ್ಲಲ್ಲ ಬಸವಣ್ಣ.
ಚಂದಿತ ನೋಡ್ರಿ, ಈ ಬಟ್ಟೆ ಬಣ್ಣ ಇದು ಫರ್ನಿಚರ್ದು ಕೆಲಸ ಮುಗೀತು, ಬಂಡೆ ಕೆಲಸ ಸ್ಟಾರ್ಟ್ ಮಾಡೀವಿ. ಇಲ್ಲೇ ಇದೇ ಒಂದೇ ಮಾಲ್ನೊಳಗನ ಫರ್ನಿಚರು ಇದು ಮತ್ತೇನು ಸುರ್ಗಿ ಸಾಮಾನಿನ ಎಲ್ಲ ಡಿಸೈನ್ಗಳು. ಅದಿರ್ಲ ಅಲ್ಲಿ ಲಾಸ್ಟ್ ಐತಲ್ರಿ ಸಾಂದ್. ಹಾಂ ಹಾಂ, ಅದಿರ್ಲಿ. ಹಾಂ, ನಾವು ಬ್ಯಾಡ್ರಿ. ಒಂದೇ ಅದಿಲ್ಲಕ ಒಂದೇ. ಇದನ್ನ ದೊಡ್ಡದಂತ ತಕೋರಿ.
ನಡೀತೈತಿ.
ದೊಡ್ಡ ಸೈಜ್ ಅದಕ್ಕೆ ಇದು ಕೊಟ್ಟಿದ್ದೀನಿ.
ಇನ್ನೊಂದು ಸ್ವಲ್ಪ ದೊಡ್ಡದ.
ಪೂಜೆ ಕಾಯಿ ಇಟ್ಟು ಪೂಜೆ ಮಾಡ್ತಾರೆ.
ಅಲ್ರಿ, ಇನ್ನೊಂದ್ ಸ್ವಲ್ಪ ದೊಡ್ಡದು ಕೊಡ್ರಿ.
ದೊಡ್ಡದಂದ್ರೆ ಆ ಮಟ್ನಾಗ ಬರುತ್ತನ.
ಅದಕ್ಕೆ ನಾನು ಅದಕ್ಕೆ
ತರ್ತಾರ ಬ್ಯಾರೆ ಇನ್ನ ಇದ್ರ
ಈಗ ಇದು ನೋಡ್ರಿ ಅವ್ವ, ಅದು ಬಿಡಿ ಅವ್ವ.
ಇದನ್ನ ತಗೊಳಕತ್ತಿಲ್ಲ ಈಗ.
ಇಲ್ಲ ಯಾವ ಇದೊಂದು ಏನಾದ್ರೂ ಇದು ನೋಡ್ರಿ.
ನೋಡ್ರಿ, ಇನ್ನೊಂದ್ ಸ್ವಲ್ಪ ಇಟ್ಟು ದೊಡ್ಡ ಸೈಜ್ ಐತ.
ಇಲ್ರಿ, ದೊಡ್ಡ ಇಲ್ರಿ.
ಮತ್ತ್ ಬೇರೆ ಮಾಡ್ದಂತ ತೊಗೊಂಬರ್ರಿ ಇದ್ರಾಗ.
ಬೇರೆ ಮಾಡ ಮುಂದೆ ಐತಿ, ಬೇಡ ಅಂತ.
ಅಲ್ಲ, ಇದು ಬ್ಯಾಡ್ರಿ.
ಚಲೋ ದಪ್ಪ ಇಲ್ಲ, ಬಿಟ್ಟು ಬರಂಗಿಲ್ಲ ಅವ.
ಓಂಕಾರ ನೋಡು.
ಬರು ಎರಡೇ ಮಾಡ.
ಸೂಪರ್ ಶಬಾಷ್.
ಮೂರ ಮೂರು ಕಾಂಟದ.
ಓಂಕಾರ ಸೂಪರ್ ಶಬಾಷ್ ಅಂತಾನ.
ನೋಡಿದ್ರೆ ಹೇಳ್ಬೇಕು.
ಆಯ್ ಮಾಡಕತ್ತಾನ.
Hi hi hi.
ನೋಡ್ರಲ್ಲಿ ಮೊಸರು ಗಡಿಗೆ ಆಗೈತಿ ಮಾರಿ, ಮಂಗ್ಯಾನ್ ಮಾರಿ, ಮಂಗ್ಯಾನ್ ಮೊಸರು ಆಗೈತಿ.
ಏನೇನು ತಗೋತೀವಂತೆ ಲಾಸ್ಟ್ ತೋರಿಸ್ತೇನೆ ರೀ ನಿಮ್ಗೆ.
ಇವು ಏನಂತಾರಿ, ತಳ ಪ್ಯಾಟ್ ಬರ್ತಾವಲ್ರಿ ಅವಕ್ಕೆ, ಈ ಭಾಷೆ ಡಕ್ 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 ಅಂತ. ಇದು
ಭಾಗ್ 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 ಭಾಗ್, ಜಲ್ದಿ ಲೇಕೆ ಬಾಬಾ.
ಒಂದ್ ಕೆಲ್ಸಕ್ಕೆ ತಗೊಂಡ್ಬಿಡ್ರಿ ಇಲ್ಲಿ.
ಮತ್ತೆ ಏನ್ ಮಾಡೋದ್ರಿ?
ಇಲ್ಲ, ಬಾಕ್ಸ್ ಇಲ್ಲ.
ನೋಡ್ರಿ ಸದ್ಯಕ್ಕೆ ನಮ್ಮ ಹೋಗ್ಕೊಂಡ.
ಸಾಕ್ ಬಿಡು, ಅರ್ಧ ಅರ್ಧ ಕೆಜಿ ಪಲ್ಯನೂ ಹಿಡಿಸ್ತದ ಸಣ್ಣ.
ನೋಡ್ರಿ, ಚೆಕ್ ಮಾಡ್ಕೋರಿ.
ಅವು ಏನು ಇಂಥವು ಏನೇ ಇರಂಗಿಲ್ಲ, ಇವು ಪ್ಲಾಸ್ಟಿಕ್ ಕರಿ ಹೋಕ್ಕವ ನೀವು.
ಅಡ್ಗೆ ಮಾಡೋದು ಅಲ್ಲಿದ್ರಾಗ ಮಾಡಿ ತೆಗಿಯೋದು.
ಅಡಿಗೆ ಮಾಡಿ ಬಯಸ್ತಿದೆ ಅವು, ಇದು ಯಾಕ್ ಕರ್ತೈತೆ ಅಮ್ಮ?
ನಾವು ಮಣ್ಣಿನ ಗಡಿಗೆ ತಂದಾರ.
ಏ, ಯವ್ವ, ಅದು ವಯಸ್ಸಾಗಿ
ನೋಡು. ಹಂಗತಿ ಮಣ್ಣಿನ ಗಡಿಗೆ ತಂದು ಮಣ್ಣಿನ ಗಡಿಗ್ಯಾಗ ಮಾಡಿ ತಿಂದ್ ಮಂದಿ ನಾವು.
ಆಗಿನ ಕಾಲ ಬ್ಯಾರೆ ಆದ್ರೆ.
ಮತ್ತ್ ಈಗ ಅವ್ರು ಹೇಳ್ಯಾರಂದ್ರ ಒಯ್ಬೇಕು ಅಂತ ನಮ್ದು ಪ್ರೀತಿ.
ಮಣ್ಣಿನ ಗಡಿಗೆ ಉಂಡ್ರೆ ನೀವು ಗಟ್ಟಿ ಇದ್ರಿ, ಈಗಿನ ಗಡಿಗೆ ಉಂಡ್ರೆ ಮೊಳಕಾಲ್ ಹೇಳಕ್.
ಕುಂತಾರ ನೋಡಿ ಇಲ್ಲೆಲ್ಲ ಮಣ್ಣಿನ ಗಡಿಗೆ ಉಣ್ಲಾರ್ದವ್ರು.
ನಾ ಹೇಳ್ತೀನಿ ನೀವು.
ಹಿಂಗ ನಾವ್ ಓಡಾಡ್ತೀವಿ ಅವ್ರು.
ಅಯ್ಯೋ ಬಿದ್ದಿ ಅಪ್ಪ, ಬಿದ್ದಿ ಅಪ್ಪ, ಬಾಯಿ ಕಡಿ ಹರ್ದಪ್ಪ.
ಇವಂದ್ ಏನವ ಎದ್ದಲಗಾಟ ಅಂತೀನಿ ನಾನು.
ಅಲ್ಲವಿ, ನಾ ಏನಂತೀನಿ ಗೊತ್ತನು? ಇಂಥ ಹಿತ್ತಾಳೆಯಾಗ ಇವೆಲ್ಲ ಇಡಿಕಿ ಇರಂಗಿಲ್ಲ, ಹಂಗೆ ರೌಂಡ್ ಇರ್ತಾವಲ್ಲ ಮುಚ್ಚಂತಾವು.
ಮಮ್ಮಿ, ಇವೇ ಚಂದ ಅಳಾವ ಇವ.
ಅವು ಹಿಡಿಕಿದ್ದು ಅಂದ್ರೆ ಹಿಂಗೆ ತೆಗಿಯಕ್ಕೆ ಮಾಡಕ್ಕೆ.
ಹ್ಞೂ ರೀ, ಆದ್ರ ಡೈನಿಂಗ್ ಟೇಬಲ್ ಹಿಡಿದು ತೆಗಿದು ಇದು ಮಾಡಕ್ ನಡಿ ಮಾಡಿರ್ತಾರೆ ಅವ್ರು.
Look ಅವ. Look.
ಅದೇ ಡ್ರಾಯಿಂಗ್ ಟೇಬಲ್ ಇಲ್ರಿ, ಸುಮ್ಮನೆ ಮಾಡೋದು
ಅಯ್ಯೋ. ಇಸ್ಕೋರ್ ಇಸ್ಕೋರ್, ನನ್ ಕೈಯಿಂದ ಇಸ್ಕೋರ್.
ಶಾಕ್ ಕೈಗೆ ಹಚ್ಕೊಂಡು ಓ ಯಪ್ಪ.
ಅಯ್ಯೋ ಯವ್ವ, ನಾನು ಮೈಗದ್ದ ಬರ್ಲಿ.
ಅಮ್ಮ ಹುಷ್ ಅಮ್ಮ, ಚುಪ್.
ಇರ್ತಾವ ನೋಡಿ.
ಚುಪ್ ಬೋಲ್.
ಅಲ್ಲ, ಇವ್ ಚಲೋ ಬರ್ತಾವ ಇಲ್ರಿ ಇವು?
ಚಲೋ ಬರ್ತಾವಳ, ಏನಾಗಲ್ಲ. ಚಂದ ಚಂದ ಐತೆ.
ಯಪ್ಪ, ಗಾಡಿಗೆ ಬೆಡ್ಶೀಟ್ ಅಂತ ನೋಡ್ಬಾರ.
ಅಲ್ಲಿ ಅಲ್ಲಿ ಅದಾವ ಬಾ ನೋಡು.
ಅಲ್ಲ, ಸೈಜ್ ನಮ್ಗ ಮಾಲ್ ನಾವ್ ಆರ್ಸ್ಕೊತೀವಿ, ಸೈಜ್ ತೋರ್ಸ್ ನಮ್ಗೆ.
ತೆಲುಗು ಕೊಡಲ್ಲ.
ತೆಲುಗು ಕೊಡ್ಬಾರ್ದು.
ಅಲ್ಲಿ ಸಟ್ಟ ಐತೆ. ಏ ಕೊಡಲ್ಲ, ನಮಗೂ ಕೊಟ್ಟಿಲ್ಲ.
ಯಾರಿಗೂ ಕೊಡಂಗಿಲ್ಲ.
ತೆಲುಗು ಕೊಡಲ್ಲ.
ನಾವ್ ಯಾರಿಗೂ ತೆಲುಗುಂಬ ಕೊಟ್ಟಿಲ್ಲ.
ಇವೆಲ್ಲ ಅವೇ ಇವು.
ಅದಕ್ಕೆ ಬರಂತದ್ರಿ ಇದು ಒಳಗೇನೋ ಬಿಳಿಯೋದು ಕಾಣುತ್ತಲ್ಲ ಇದು.
ಏನು ಹೂವು ಅದು ಒಳಗೆ ಮತ್ತೆ ದೊಡ್ಡ ಇಲ್ಲಿ ಮ್ಯಾಗ ನೋಡಿ, ಹಿಂಗೈತೆ ನಾ.
ಇದು ನೋಡ್ರಿ.
ಇದೇ ಕಲರ್ದಾಗ ನೋಡಿ, ಗಾದಿನ ಹಿಂಗೆ ಐತಿ.
ಇವು ಭಾಳ ಬಿರ್ಸದವ ಇವು.
ರಟ್ಟ ಐತಿ ಅದ್ರೊಳಗೆ.
ಅದೇ ರಟ್ ಇರ್ತದೆ.
ಈಗ ಇದು ಹಿಂಗೈತೆ ನೋ, ಚಂದ ಐತಿ ನೋಡಿ ಇದನ್ನು.
ಇವು ತೆಗೆದು ತೋರ್ಸಿದ್ರೆ ಗೊತ್ತಾಗದ್ ಬಿಡ ನಮ್ಗೆ.
ಒಳ ಇದಾಗಲ್ರಿ ಅದು. ಒಳ ಒಳ ಕೊಡಲ್ರಿ, ಮತ್ತೆ ಬಿಚ್ಚು ಮೈ ಕೊಡ್ಬೇಕು, ಕುಲ ಕೊಡ್ಬೇಕಾಗತ್ತೆ, ಈ ಥರ ಕೊಡ್ಬೇಕಾಗತ್ತೆ. ಈ ಮ್ಯಾಗ ಡಿಸೈನ್ ಡಿಸೈನ್ ಒಂದೇ ನೋಡಿ ತೋದ್ರಿ.
ಹಂಗೆ ಇರ್ತಾವು.
ಏನಾಗಲ್ಲ ಅದು, ಡ್ಯಾಮೇಜ್ ಏನು ಡ್ಯಾಮೇಜ್ ಏನಿರಲ್ಲ.
ಎಷ್ಟು ಇದು ಬಾಕ್ಸ್?
ಬಾಕ್ಸ್ರ.
ಯಾವತ್ತು ಮನ್ಸಿಗೆ ಬಂದಿತ್ತು ನೋಡ್ರಿ.
ಐತೆ ನೋಡ್ರಿ.
ಇದು ಚಂದ ಐತಾ ಡಿಸೈನ್?
340 ರೀ ಮ್ಯಾಗಿಂದ.
ಚಂದ ಐತಾ? ತಗೋ ನೋಡ್ರಿ.
ಕವರ್ನು ಇರ್ತಾವ ಅದ್ರಾಗ?
ಎರಡು ದಿಂಬು ಕವರ್, ಬೆಡ್ಶೀಟ್.
ದಿಂಬುಲ್ ಕವರ್ ಇರ್ತಾವ.
ತಗೋತಾರ, ಇಕ್ಕ ಸರ್ವಿಸ್ ಸಂಬಂಧ ಕೊಡಲ್ಲ, ಇಕ್ಕ ತಗೋಕ್ ಕಳಿಸ್ತಾರ.
ಬಿಲ್ಡಪ್.
ಮಾಮ ಈಗ.
ಮಾಮ, ಯಾ ಮಾಮ, ಮಾಮ, ಈ ಸೋಫಾ ಮುಗಿಸ್ಬಿಡು ಬಾರ.
ಅವ್ರ ಮನಿನೇ ಹಿಡಿಯಲ್ಲ.
ಅಯ್ಯ, ಯಾಕೆ ಹಿಡಿಯಲ್ಲ? ನಿಮ್ಮ ಮನೆ ಪೇಂಟ್ ಮಾಡ್ರಿ ಕರೆನ ನೀವು. ಇಲ್ಲಿ 11,000 ರೂಪಾಯಿದು ಎಲ್ಲೇ ಅದಾವಂದ್ರ ಸಿಂಪಲ್ ಕೆಳಗದಾವ್ರಿ. 11,000 ರೂಪಾಯ್ದು ಅದಾವಂದ್ರಲ್ಲ, 11,000 ರೂಪಾಯ್ದು ಅದಾವಂದ್ರಲ್ಲ ಎಲ್ಲೇ ತಳಗ. ನಿಮ್ಮ ಮನೆಗೆ ಆದ್ರೆ ನಡೀತೈತಿ.
ಏ, ಅಲ್ಲಿ ತಳ ನೋಡಿದೀವಲ್ಲ ಅಗಳೇ.
ಹ್ಞೂ ಹ್ಞೂ
ಫೋಟೋ ತೆಗೆದೇನ?
ಇಲ್ಲ.
ತಂಗಿ ಫೋಟೋ ತೆಗಿತಾಳ. ನೋಡಪ್ಪ, ನಾಳೆ ಬಾಗು ನೋಡಕ್ ಬಂದಾಗ ಬೀಗ ನೀನ್ ಕುಂತ್ರ ಚಂದ ಅದು.
ಹಾಂ ಸೈತಕ್ಕ, ನೀ ಹಿಂದಕ್ಕೆ ಸರಿ, ನೀ ಹಿಂದಕ್ಕೆ ಸರಿ.
ನಾನಾ?
ಹ್ಞೂ ಹ್ಞೂ ಸೂಪರ್. ಯಾವ ಯಾವ ಕಲರ್ ಬೇಕು ತೆಗದ್ನಿ, ಯಾವ ಕಲರ್ ಬೇಕು ಆ ಕಲರ್ ಸೆಲೆಕ್ಟ್ ಮಾಡ್ಕೋರಿ. ಪಾಪ ಮಾಮ ಕಡೆಗೆ, ಮಾಮ ನೀ ಅಕ್ಕನ ಹಿಡ್ಕೊ.
ಅವ್ರಿಬ್ರು ಹಿಡ್ಕೊಂತಾರ ಬಂತ ಇಲ್ಲ.
ಹ್ಞೂ ನಡ್ರಿ. ಇಲ್ಲ ಇಲ್ಲ ಇಲ್ಲ, ಕೊಡಿಸ್ಬಿಡು ಮಮ್ಮಿ ಎಲ್ಲರಿಗೂ ಒಂದೊಂದು ಸೋಪಾನ.
ಎಲ್ಲರಿಗೂ ಒಂದೊಂದು, ಮೂರ್ ಮಂದಿ ಬಂದಿರೋ ಒಂದೊಂದು ಅಕ್ಕ ತಗೊಂಡ್ಬಿಡ್ರಿ, ರೊಕ್ಕ ಕೇಳಂಗಿಲ್ಲ. ಒಬ್ರಿಗೊಂದು ಕುರ್ಚಿ, ಒಬ್ರಿಗೆ ಸ್ವಲ್ಪ.
ಎಲ್ಲರಿಗೂ ಒಂದೊಂದು. ನಾನು ಒಂದ ಕೊಡ್ಸ್ಬಿಡು, ನನ್ನ ಮಕ್ಳು ಜಿಗದಾಡ ಆಡಿ ಖುಷಿ ಅಕ್ಕರ.
ಇದು ಸಿಂಪಲ್ ಆಗಿ ಚಂದ ಐತಿ
ನೋಡು ಒಪ್ಕೊಂಡ.
ಏಯ್.
ನಮ್ಮ ಮನೆಗೆ ಮಸ್ತ್ ಆಗೈತಿ ಸಿಂಪಲ್ ಆಗಿ.
ಏ ಬಾರೋ ಯವ್ವ.
ಮಮ್ಮಿ, ಅಲ್ಲೇ ಸೊಲ್ಲಾಪುರಾಗ ಮನಾರ್.
ಹ್ಞೂ, ಸೊಲ್ಲಾಪುರದಾಗ ಹುಡುಕು. ಆ ಕಡೆ ಈ ಕಡೆ ತರ್ತ ಬರ್ತಾರ.
ನಡ್ರಿ. ಏ ಓಲ ತೊಟ್ಲ, ಸೈಕಲ್ ರೀ, ಗಾಡಿ, ಆನಿ, ವಾಕರ್.
ಹೋಗ್ಬೇಕು ಎಲ್ಲಾರು ಅಡ್ಡಾಡಿ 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 ಒಂದೊಂದು ತಂದು ತಂದು.
ಮತ್ತು ಅದ್ರೊಳಗೆ ಹಾಕ್ಬಿಡ್ತಾರ ಅವರು. 44,000 ಕೊಟ್ಟಿವ್ರಿ, ಇನ್ನೂ 3,000 ಕೇಳಾಕತ್ತಾರ.
ಬ್ಯಾಡ್ರಿ ಮಲ್ಲಪ್ಪ.
ನೀವು 45 ಅಂದಿರಿ ನಾ.
ನಾಲ್ಕ್ರಿ. ಯಾರು ಮಾಡಿಲ್ರಿ ಇಟ್ಟು. ಈಗ ಆಕಿ ಹಿರಿಯಕ್ರಿ, ಈಕಿ ಎರಡನೇದಕ್ರಿ, ಈಕಿ ನಾಲ್ಕನೇದಕ್ರಿ. ನಾಲ್ಕು ಮಂದಿ ನನಗೆ ಹೆಣ್ಮಕ್ಳು ರೀ. ಈಗ ಹೆಣ್ಮಕ್ಳು ಮುಗ್ದೈತಿ. ಇಷ್ಟ್ ರೊಕ್ಕ ಎಂದು ಎಣ್ಸಿದ್ರಿ ಹೆಣ್ಮಕ್ಳು ಲಗ್ನಕ್ಕ, ಮೊಮ್ಮಗಳು ಲಗ್ನ ರೀ, ಅಕ್ಕಿ ಮಗಳು. ಅವ್ ಇದು ಅಂದ್ರಲ್ಲ, ಪುಟ್ಟ್ಯಾಗ ಹಾಕಿಟ್ಟಿದ್ರಲ್ಲ ಅವು ಏನು ಪುಟ್ಗಿವು.
ಪಾಪಡಿ ಅವ ನಾನು ತಂದಿಲ್ಲ ಅವರು. ಇಲ್ಲ ಇಲ್ಲ ನಾನು.
ನೀನ್ಯಾಕೆ ಅನ್ಲಕ್, ನೀನ್ಯಾಕೆ ಬಿಡ್ಲಕ್ ಬಿಡ ಅಂತ ಅಂದೆ.
<laughs>
ಹಂಗಿಲ್ರಿ.
ಮತ್ತ ಆಗಾರ ಅವ್ರು ಹೆಂಗ್ ತೋರ್ಸಿದ್ರಿ?
ನೋಡ್ರಿ ಫ್ರೆಂಡ್ಸ, ಅಲ್ಲೆಲ್ಲ ಮುಗಿಸಿ ಊಟಕ್ಕೆ ಬಂದೀವ್ರಿ. ಓಂಕಾರ ಇಡ್ಲಿ ತೊಗೊಂಡು ಊಟ ಮಾಡ್ಸಿದ್ನಿ. ರೊಟ್ಟಿ ಊಟ ತೊಗೊಂಡಿವ್ರಿ. ಪಲ್ಯ, ಕಾಳು ದಿನಸು, ಚಟ್ನಿ, ಇದು ಇದು ಊಟ ಮಾಡತ್ತೀನಿ. ನಮ್ಮ ಸೈತಾಕ ತಿರುಗಿ ರೊಟ್ಟಿ ಅದೆಲ್ಲ ಉಂಡಾರ. ಮಾಮ
ಬಿಸಿ ಬಿಸಿ ಬಿಸಿ.
ಮಾಮಾಗೊಂದು ರೊಟ್ಟಿ ಕೊಳ್ಳ.
ಅವೇ ಕೊಡ್ಬೇಕಾಗಿತ್ತು.
ಇನ್ನ ಪಲ್ಯ ಐತಲ್ಲ.
ಅವ ಎಷ್ಟ ಚಪಾತಿ ತಗೊಂಡನ.
ರೊಟ್ಟಿ ರೊಟ್ಟಿ ಅಲ್ಲ, ನಾವಲ್ಲೇ ಅದಕ್ಕಂದೆ.
ಏ, ಅನ್ನ ಉಣ್ಲಿ ಬಿಡು, ಚಪಾತಿ ತಗೊಂಡ್ ಇದ್ರಾಗ ಇಟ್ಬಿಡು.
ಉಣ್ತಾನ್ ತಗೋ, ಉಣ್ತೀನಂದ್ರ.
ರೈಸ್ ಉಣ್ಬೇಕಿಲ್ಲ, ಅವ ಹೆಂಗ್ ರೊಕ್ಕ ತಗೊಂತಾರ? ರೈಸ್ ಉಣ್ತಾನ ಬಿಡು. ಬಿಸಿದ ಉಣ್ಲಿಲ್ಲ ಅಗಳ ನೀನು.
ఏంటి? ಹಾಂ, ಬರ್ತೀನಿ ತಡಿ. ಫ್ರೆಂಡ್ಸ, ನಮ್ಮ ಎಲ್ಲ ಕಾಟ, ಟಿಜುರಿ, ಸೋಕೆ ಸಟ್ಟ, ಮತ್ತೇನು ತೊಗೊಂಡೀವ್ರಿ? ಗಾದಿ, ಬ್ಲ್ಯಾಂಕೆಟ್, ಗಾದಿ ಮ್ಯಾಗ ಹಾಕೋ ಬೆಡ್ಶೀಟ್ ಅಷ್ಟು ತೊಗೊಂಡಿವಿ.
ಈಗ ಬರ್ತೈತಾ? ಸರು ಮುಂದ್ ಕುಂದಿರ್ತಾ?
ನಾ ಗಾಡಿ ಮ್ಯಾಗ ಒಲೆವ.
ನಾನು ಒಲೆವಯೋ.
ಮ್ಯಾಗ ಹಾಕ್, ಮ್ಯಾಗ ಅಲ್ಲಿ ಕುಂದ್ರಕ್ಕೆ ಎಲ್ಲಿ ಕುಂದಿರ್ತೀರಿ? ಅಣ್ಣವ್ರಿ.
ತೆಳ್ಳನಾರ ಇದ್ರ ಒಳಗೆ ಹಚ್ಚಿಕೆ ಜರ ಬೇಕಾದ ಒಳಗೆ ಒಂದ್ ಇಬ್ರು ಕುಂದ್ರಕ್ಕೂ ನಡೀತಿದ್ರಿ. ಅದ್ರ ಒಬ್ರಾದ್ರ ಮುಂದೆ ಬರ್ತೈತ್ರಿ ದಪ್ಪ.
ಎಲ್ಲಿ ಯವ್ವ, ನಿನ್ನ ಗಾಳಿ ಬಡಿತದ, ನೀ ಗಾಡ್ಯಾಗ ಕುಂದ್ರು. ಅದೇ ನೀ ಕುಂದ್ರ, ನಾವ್ ಇಲ್ಲೇ ಕುಂದಿರ್ತೀವಿ. ಏ, ಹತ್ತು ಸಂತ, ಹತ್ತು ಸಂತ, ಹತ್ತು ಗಾಳಿ ಬಡಿತಿತ್ತವ, ಮಕ ಎಲ್ಲ ಹೊಡೆದು. ಏ, ಒಂದ್ರೊಳಗೆ ಒಂದು ಹಾಕ ಇಲ್ಲಿ ಮ್ಯಾಗ ಇಡ್ರಿ ಅಲ್ಲಿ.
ತಾನು ಇಡ್ತಾನೆ ಕಾರ್ಬಾರ್ ಮಾಡಿ. ಅಲ್ಲ, ನಾಳೆ ಏನು ಒಂದು ವಯಸ್ಸಿಗೆ ಬಂದಂದ್ರ ಭಾರಿ ಕೆಲಸ ಮಾಡ್ತಾನ ಆಸರು.
ಚಿಂತಿನೇ ಇಲ್ಲ.
ಏನು ಕೆಲಸ ಮಾಡ್ತಾನ ನೋಡ.
ಹತ್ತು ಸಂತಾನ. ಏ, ನಾನು ಅಲ್ಲಿ ಇದು ಪ್ಯಾಂಪರ್ಸ್ ಕೊಟ್ಟಿದ್ನಿ. ಇವು ಇಲ್ಲಿ ಒಳಗಲ್ಲ ಕೌಂಟ್ರದಾಗ ಕೊಟ್ಟಿದ್ದೆ.
ಓ ಓ
I love you PAN.
ನೋಡ್ರಿ ಗಾದಿ ಇದು ಅದು.
Mummy ಪಾ.
ಅವ್ರ ರೊಟ್ಟಿ ತುಂಬಾಕ ರೊಟ್ಟಿ ತಗೋ, ಡಬ್ಬಿ ತಗೋ ನೀನು. ಕೇಳಿದಿನ್ರಿ ತಮ್ಮರ್ಗೆ.
ನಿಂದ್ರು ನಿಂದ್ರು.
ಅದೇ ಲಗ್ನದಾಗ ರೊಟ್ಟಿ ತುಂಬಾಕ ಪಂಚೆ ತಗೋರಿ ಅಂದ್ರಿ.
ಏ ಮಾಮ, ಆ ಬ್ಲಾಂಕೆಟ್ ಅದಲ್ಲ, ಒಂದ್ ಬಾಕ್ಸ್ನಾಗ ಹಾಕು. ಮತ್ತ ಅದನ್ನ ಅದ್ರೊಳಗ ಹಾಕು, ಒಳಗ್ ಮಾಡವ ನಮ್ಮ ಇವು.
ಬಸ್ ನೋಡು. ತೆಗಿ ತೆಗಿ, ಹಗಲ್ ಮಾಡ ಹೋಗಲ್ಲ ಒಂದು.
ಹ್ಞೂ, ಹಂಗ ಒಳಗ್ ಮಾಡು. ಏ ಯವ್ವ, ಹತ್ತಸಂತ ಹತ್ತಸ ಎಲ್ಲಾರು ಹೊತ್ತೈತಿ, ಮೂಲ್ಯಾಗ ನಿಂದಿರ್ತಾನ.
ಬಾ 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 ಬಾ, ಬಾ ಬಾ
ಹ್ಞೂ, ಹೋಗು ಹೋಗು, ಅವನೇ ಎತ್ತಿಡ ಹೋಗು.
ಬಾ, ಇಲ್ಲ ಬಾ ಇಲ್ಲಿ. ನಿಂತಲ್ಲೇ ಬಂದು ಹೊತ್ಕೊಂಡ್ ಹೋಗ್ಬೇಕು ನೀನು.
ಸುಂದರಿ ಸುಂದರಿ.
ಇಲ್ಲೇ ನಿಂದ್ರ, ಹೋಗ್ಬೇಡ ಒಳಗ, ಒಳಗ್ ಹೋಗ್ಬೇಡ. ತಡಿ, ಹೋಗ್ತೀನಿ ಹೋಗ್ತೀನಿ ತಡಿ.
ಎಂತ ಸಂಭ್ರಮ. ಬಾಯ್ ಓಮು, ಬಾ ಬಾಬಾ. ಹ್ಮ್ ಹ್ಮ್
ಕರೆಕ್ಟ್ ಇಟ್ಟಿದ್ದಲ್ಲ ಅವ್ರು, ಯಾಕೆ ಕಿತ್ತಾಕಿರ್ತಾರ?
ಹಾ, ಇಲ್ಲ, ನಾ ಇಲ್ಲಿ ಕೊಂಡ್ರಲ್ಲ.
ಮತ್ತೆ ಕುಂದಿರ್ತಿ?
<laughs>
ಇಟ್ಟಾಕ ಬರ ಒಳಗ್ ಕುಂದಿರ್ನಿ. ಬೆನ್ ಈ ಕಡೆ ಮಾಡು.
ಈ ಕಡೆ ಈ ಕಡೆ. ನೀನ್ ಇಲ್ಲೇ, ನೀ ಇಲ್ಲೇ, ನೀ ಇಲ್ಲೇ.
ಬಿಟ್ಟಾಕಿ ನೀನ್ ಬಿಟ್ಟಾಕಿ.
ಬಂದ್ ಮಾಡು.
ಇದನ್ನೊಂದಿಟ್ಟು ಮಾಡು.
ಅವು ಇಲ್ಲಿ ಬರೀ ಬ್ಲಾಂಕೆಟ್ ಅಷ್ಟೇ ಐತೆ, ಇಲ್ಲಿ ಕುಂತ್ರ ನಡ್ತೈತವು.
ಗುಂಡ ಬಾ. ಕುಂದ್ರ ಕುಂದ್ರ. ಹಾಯ್ ಮಾಡು, ಹಾಯ್. ಗಾಡ್ಯಾಗ ಹತ್ತಿರ ಹೊಂಟೀವ್ರಿ, ಡುಗ್ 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 ಅನ್ಕೋತ, ಡುಗ್ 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 ಬಾಯ್.
ಅಲ್ಲ, ಇಲ್ಲಿ ಬಾರಿ ಕುಂಡಿರ್ತೈತಿ ನಾವ್ ಚಂದಾಗ. ಇಲ್ಲಿ ಬಾಕ್ಸ್ ಬ್ಲಾಂಕೆಟ್ ಐತಿ, ಇವ್ ಎರಡೇ ಸುಮ್ಮನೆ ಎಕ್ಸ್ಟ್ರಾ ತಗೊಂಡಿದ್ದೆ.
ಅವ್ ರೊಟ್ಟಿ ಹಾಕಾಕ ಮ್ಯಾಗ ಕುಂದ್ರಲ್ಲ, ಕಾಣ ಇಲ್ಲ ನನ್ನ ಮ್ಯಾಗ.
ಎಲ್ಲಿಂದ ಎಲ್ಲಿಗೆ ತಲೆ ಓಡ್ಸಿ ಓಡ್ಸಿ ಆರಾಮ್. ನಾ ಬುತ್ತಿ ರೊಟ್ಟಿ ಸಮ ಇದ್ರಾಗ ಹಾಕೊಂಡ್ ನೋಡ್ರಿ ಡಬ್ಬಿನ.
ಆಯಾಕ ಅಲ್ಲ, ಮ್ಯಾಗ ಕುಂದ್ರಲ್ಲ ನೀ ಬ್ಯಾ.
ಆ ಅದೇ ಅನ್ನತ್ತಿದ್ದೆ ನಾನು.
ಏ, ಅವನ್ ಒಳಗ್ ಕೊಡ್ಬೇಕಿಲ್ಲ. ಗದ್ಲಿಕ್ಕೆ ಗಲ್ಕಿಗೆ ಇದು ಮಕ್ಕನ್ ಮತ್ತೆ ಬಂದ್ ಮಾಡ.
ಫ್ರೆಂಡ್ಸ್, ಅಕ್ಕ ಮಾಮ ಹಿಂದ ಗಾಡ್ಯಾಗ ಬರಾಕತ್ತಾರ್ರಿ.
ಫ್ರೆಂಡ್ಸ, ಮಜಾ ಅಲ್ಲಿ ಅಂತೇಳಿ ಇಬ್ರು ಏನ್ ಕೂತೀವ್ರಿ, ಸಜೆ ಆಗಾಕತ್ತೈತಿದ.
ಇನ್ನ ಈ ಕಡೆ ಇಂಥ ಕಲ್ ಸಿಗ್ತಾವಲ್ಲ ಸರ್?
ಇಂಥ ಕಲ್ಲಿನ ಮನಿನ ಕಟ್ತಾರ ಈ ಕಡೆ ಜಾಸ್ತಿ.
ಜನಪುರ ಇದು ಮೋಸ್ಟ್ಲಿ.
ಆ ಹುಚ್ಚಿ ಆಗ ನೀನ
ಹೌದು, ಜನಪುರ ನೋಡ್ಬೇಕಾರ.
ನೀನ ನೋಡಾಕತ್ತಡಿ. ಅಲ್ಲ, ಇನ್ನ ಎಸಕ್ಕೊಂದ್ ಊರ್ ಬರ್ಬೇಕಮ್ಮಿ.
ಜನಪುರ ವಿ ಲೇ, ನಮ್ ಮಿಣಸ್ಗೆ ಅಗಳೇನೆ ದಾಟಿವಿ.
ಆಗಳೇನ ದಾಟಿವಿ, ಇನ್ನ ಯಾವ್ಯಾವ ಊರ್ ಬರ್ಬೇಕು, ಇನ್ನ ಒಳಗ ಹೋಗ್ಬೇಕು, ಒಂದ್ ಊರ್ ಬರ್ಬೇಕದು ಗಾಡಿ ಒಳಗ ಊರೊಳಗ. ನೋಡ್, ಡಸ್ಟಿಗೆ ಮಾತಾಡಕ್ ಆಗೋಲ್ದು, ಡಸ್ಟಿಗೆ
ಅಲ್ಲೆಲ್ರ ಬರ್ದಿರ್ತಾರ ನೋಡ್. ಡಸ್ಟ್ ನೋಡ್ರಿ, ಗಂಟ್ಲಿಗೆ ಏರ್ದಂಗ ಆಗತ್ತೆ. ಕಣ್ಣ ಬಗ್ ಬಗ್ ಉರಿಯತ್ತಾವ. ಮೊನ್ನೆ ಸೊಲಾಪುರ್ ಜರ್ನಿ ಐತ್ರಿ. ನಿನ್ನೆ ಈ ಕಡೆ ಬಂದೀವಿ, ನಾಲ್ ತೊಡಕ್ ಬಂದೀವಿ. ಮತ್ ಇವತ್ತೇನೆ ತಾಳಿಕೋಟಿಗೆ ಹೋಗಿ ಅಲ್ಲೆಲ್ಲ ಇದು ಮಾಡ್ಕೊಂಡು ಈಗ ಮತ್ತ್ ರಿಟರ್ನ್ ನಾಲ್ ತೊಡಕ್ ಹೋಗೋದು. ಮತ್ ನಾಳೆಗ್ ಜರ್ನಿ.
ಹಿಂಗೆಲ್ಲ
ಹಿಂಗೆಲ್ಲ ಅಕ್ಕನ ಮಕ್ಕಳ ಸಂಬಂಧ ಹಿಂಗೆಲ್ಲ ಯಾರು ಒದ್ದಾಡಿರಿ, ಹಿಂಗೆಲ್ಲ ಯಾರು?
ಯಾರು ಒದ್ದಾಡ್ತಾರ ಹೇಳ್ರಿ? ಅಲ್ಲ, ಅಕ್ಕದವ್ರು ಬಂದ್ ಮನೆ ಲಗ್ನ ಪತ್ರ ಕೊಡ್ತಾರ. ಲಗ್ನ 2 ದಿನ ಮುಂಚೆಕಿರತನ ಓದ್ತೇವು, ಅಟ್ ಮನೆಯಿಂದ ಹೆಣ್ಮಕ್ಳ ರೀತಿ ಮಾಡ್ತೇವು, ಮನಿಗ್ ಬರ್ತೇವು. ಅವ್ರ ನಮ್ಮ ಮಗಳು ನಮ್ಮ ಮನ್ಯಾಗ ಅದ ಅಂತೇಳಿ ಅವ್ರು ಹಡ್ದವ್ರಿ, ನಾವ್ ಪಡ್ದವ್ರ ನೋಡ್ರಿ ಫ್ರೆಂಡ್ಸ್.
ಯಾಕಂದ್ರ
ನಾನು ನಮ್ ಸರು, ನಮ್ ಶಾರಮ್ಮ, ನಮ್ ಸೃಷ್ಟಿ ಮ್ಯಾಗ ಭಾಳ ಇದು ರೀ.
ನಮ್ಮ ನಾಲ್ಕು ಮಂದಿ ನಡ್ಬರ್ಕ ಬಾಂಡಿಂಗ್ ಆ ತರ ಐತಿ.
ಆ ತರ ಐತ್ ನೋಡ್ರಿ. ಹಿಂಗೆ ಇರ್ಲಿ
ನಮಗೇನು ಯಾರು ಇಲ್ರಿ, ನಮ್ಗೆ ಅಣ್ಣಿಲ್ಲ ತಮ್ಮಿಲ್ಲ, ಹೊರಗಿಂದ ಏನು ಜಾಸ್ತಿ ನಮ್ಗೆ ಗೊತ್ತಿಲ್ಲ. ಒಟ್ ನಾವ್ ನಾಲ್ಕು ಮಂದಿ ಅಕ್ಕಂಗ್ಯಾರ ನಮ್ಮ ಒಬ್ಬೇಕಿ
ಇಷ್ಟ ರೀ ಫ್ರೆಂಡ್ಸ್. ಒಬ್ರಿಗೊಬ್ರು ಅನು ತನು ಬಂದಾಗ ನಮ್ಮ ಆಸ್ತಿ ಅವ್ರ ಕಸ್ಕೊಳಲ್ಲ, ಅವ್ರ ಆಸ್ತಿ ನಾವ್ ಕಸ್ಕೊಳಲ್ಲ. ಅದ್ ಇಷ್ಟ ಪ್ರೀತಿ ವಿಶ್ವಾಸ ಕೊನೆವರೆಗೂ ನಮ್ಗ ಆ ದೇವ್ರು ನಮ್ಮ ಮನಸ್ಸಿನೊಳಗ ಇಡಂಗ ಒಂದ್ ಯಾವ್ದು ಕಪಟಿ ಕಲ್ಮಶ ಮನಸ್ಸಿನ್ಯಾಗ ಬರ್ಲಾರ್ದಂಗ ನಮ್ಮನ್ನ ಇಟ್ಟು ಬಿಟ್ರ ಸಾಕ್ ನೋಡ್ರಿ. ಇಷ್ಟೇ ನಮ್ಮ ಒಂದ್ ಜೀವಕ್ಕೂನು ಸಮಾಧಾನ ಅಷ್ಟೇ.
ನೋಡ್ರಿ. ಯಾವ್ಯಾವ ಸಣ್ಣ ಪುಟ್ಟ ಹಳ್ಳಿ ಹಳ್ಳಿ ಊರ್ ಬರ್ತಾವು.
ತಂಗಿ ಲಾಕ್ ಚಾಲು ಆತ್ರಿ ಸದ್ಯಕ್ಕ.
ನಮಗ ಇವು ರೂಟ್ಗಳು ಗೊತ್ತಿಲ್ರಿ ಫ್ರೆಂಡ್ಸ. ಯಾಕಂದ್ರ ಈ ಕಡೆ ತಾಳಿ ಡೈರೆಕ್ಟ್ ಹಿಂಗ್ ಹೋದ್ವಿ ಅಂದ್ರ ಮಿಣಜಿಗೆ ಗೊತ್ತು, ಮತ್ತ ತಾಳಿಕೋಟಿ ಗೊತ್ತು. ಇವ್ ನಡ್ಬರ್ಕ ಎಷ್ಟೊಂದ್ ಹಳ್ಳಿಗಳು ಬರ್ತಾವಲ್ಲ, ಇವ್ ಯಾವ ಹಳ್ಳಿಗಳ ಹೆಸರು ನಮಗ್ ಗೊತ್ತೇ.
ಮನಿಗ್ ಹೋಗಿ ಲಾಕ್ ಮಾಡ್ತೀನಿ ಫ್ರೆಂಡ್ಸ್.
ಯಾವ ಹಳ್ಳಿ ಯಾವ್ಯಾವ ಹಳ್ಳಿ ಬರ್ತಾವನ್ ಗೊತ್ತ್ರಿ? ಮಾನ್ಬಾಯಿ, ಚೌನ್ಬಾಯಿ, ಜನೇಪುರು, ಇವೆಲ್ಲ ಕಿಲ್ಲಾರಟ್ಟಿ ಅಷ್ಟು ಹೆಸರು ಗೊತ್ತು. ಇದೇ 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 ಅನ್ನೋದು ಗೊತ್ತಿಲ್ಲ, ಯಾಕಂದ್ರ ನಾವ್ ಯಾವಾಗೂ ಜಾಸ್ತಿ ಅಡ್ಡಾಡಲ್ಲ.
ಅಲ್ಲ, ಊರ್ ದೊಡ್ಡ ದೊಡ್ಡ ದೂರ್ ದೂರ್ ಊರಿನ ಕಡೆ ಹೆಸರು ಗೊತ್ತು, ರೂಟ್ ಗೊತ್ತು.
ಅಕಲ್ಪಿ.
ನಮ್ ಊರಿನ ಬಾಜುಕಿರೋ ಇದನ್ನೇ ಗೊತ್ತಿಲ್ಲ ನಮಗ.
ಈ ಕಡೆ ಒಳ್ಳೆ
ಒಂದ್ಸರಿ ನಾನು ನೀನು ಬಂದು ಮುಂದಕ್ ಹೋಗಿ ಪಿಲ್ಲರ್ ಹಟ್ಲಿದ್ದಾಗ
3 ಕಿಲೋಮೀಟರ್ ಊರಿಗೆ ಹೋಗೋದ್ ಬಿಟ್ಟು 30 ಕಿಲೋಮೀಟರ್ ಊರಿಗೆ ಹೋಗ್ಬಿಟ್ರಿ. ಇನ್ನ ಬರ್ತ ಇನ್ನ ಬರ್ತ ಗೊತ್ತೇ ಇಲ್ಲ ನಮಗ.
ಹಾ, ಗೊತ್ತೇ ಇಲ್ಲ ನಮಗ.
ಜೈನಾಪುರ ಅಂದ್ರ ನಮ್ ಊರ್ಲಿಂತ 3 ಕಿಲೋಮೀಟರ್. ಈಗ ಗೂಗಲ್ ಆಗ ಹೊಡೆದ್ ನೋಡ್ಕೊರಿ, ನಾಲ್ತೊಳ್ಳಿಂದ ಜೈನಾಪುರ 3 ಕಿಲೋಮೀಟರ್.
ಒಮ್ಮೆ ಔಷಧ ಹಾಕೊಂಡ್ ಕಾರ್ನೆ ಬರತ್ತಿದ್ದಿಲ್ಲ ನಾ, ಮಾಮ, ಓಮ, ಶುಭಮದ ಎಲ್ಲರೂ. ಅವಾಗ ಇಲ್ಲಿ ಎಲ್ಲೇ ಹೊಲ್ದಾಗ ನಿಂತಿದ್ವಿ ನಾವು, ಇದನ್ ಮ್ಯಾಪ್ ಹಾಕಿ.
ಮತ್ತ 30 ಕಿಲೋಮೀಟರ್ ಮುಂದ ಬಿಟ್ಟಿದ್ದೀವ್ರಿ.
ನಮ್ ಪರಿಸ್ಥಿತಿ ನೋಡ್ರಿ, ಗಾಡ್ಯಾಗ ಹೆಂಗ್ ಕೂತೀವಿ ನಾವು.
ಹೆಂಗ್ 30 ಕಿಲೋಮೀಟರ್ ಮುಂದೆ ಹೋಗಿದ್ವಿ ಅಂದ್ರ
ನಾವ್ ಗಾಡ್ಯಾಗ ಹೆಂಗ್ ಕೂತೀವಿ ನೋಡ್ರಿ. ಹಳ್ಳಿ ಕಡೆ ಈ ತರದ ಸಂಭ್ರಮ ಸಡಗರ ಕಾರ್ಯಕ್ರಮಗಳು ಇದ್ದಾಗ ಇಂತ ಗಾಡಿಗಳು ಮಾಡ್ತಾರ್ರಿ. ಹವಾ ಸಿರಿ ಮ್ಯಾಗೆಲ್ಲ ಛತ್ ಓಪನ್, ತಳಗ್ ಕುತ್ಕೊಂಡ್ ಹಾಡ ಹಾಡ್ಕೋತ ಒಬ್ರಿಗೊಬ್ರು ಮಾರಿ ನೋಡ್ಕೊತ ಹೋಗ ಮಜ್ಜಾ AC ಕಾರ್ನ್ಯಾಗ ಕೂತ್ ಹೋಗೋದ್ರಾಗ ಒಟ್ಟ ಸಿಗಲ್ಲ ನೋಡ್ರಿ ಫ್ರೆಂಡ್ಸ್.
ಈಗ ಇನ್ನ ಕಮ್ಮಿ, ಒಂದೊಂದ್ ಊರಾಗ ಎಲ್ಲೋ ಒಂದ್ ಊರಾಗ ಮಾಡ್ತಾರ ಲಾರಿ. ಇರ್ಲಿಕ್ ಮೊದಲ್ ಬರೇ ಲಾರಿ, ಬರೇ ಲಾರಿ ಮದಿವಿಗೆ.
ಹೇಳಕ್ ಬರಲ್ಲ ಅಂತಾರ ಈಗ ಲಾರಿಗಳು. ಮೊದ್ಲೆಲ್ಲ ಸಣ್ಣವ್ರಿದ್ದ ಲಾರಿ ಏರೋಗಿವಿ ಇಲ್ಲ, ಮತ್ತ ಪಾಠಕ್ ನಿಂದ್ರಕನ ಖುಷಿ ನಮ್ಗ ಹೊರಗಿಂದ
ಎಲ್ಲಾರು ಎಲ್ಲಾರು ಲಾರಿಗೆ ಅವಾಗ. ಈಗ ಮಂದಿ ಸುಪ್ರು ಹೇಳ್ಬಿಟ್ಟಾರ, ಮಂದಿನೂ ನಮ್ಗ್ ಹತ್ತಾಕ್ ಬರಲ್ಲ, ನಾವ್ ಹತ್ತಂಗಿಲ್ಲ ಅಂತಾರ.
ಇದ್ದಾರ. ಓ, ಲಾರಿ ಹತ್ತಕ್ ಬರಲ್ಲ ಅಂತಾರ ಈಗ. ಅವೇ ಅದೇ ಮಂದಿನೇ ಮತ್ ಬಾಳ ಬ್ಯಾರೆದವ್ರ.
ಅದೇ ಮಂದಿನೇ ಲಾರಿ ಹತ್ತಕ್ ಬರಲ್ಲ ಅಂತಾರ. ಅವಾಗ ಹತ್ತಿದವ್ರ ಅದೇ ಮಂದಿ ಅದಾರ.
ಹಾ,
ನಾ ಈಗ ಮತ್ತೇನೈತಿ, ಅದು ಲಾರಿ ಅಂದ್ರ ನಾವ್ ಟಾಪಾಕ್ ನಿಂದಿರ್ತಿದ್ದೀರಿ ಪಟ್ಟ ಇದಕ್ಕ. ನಡ್ಬರ್ಕ್ನವ್ರ ಎಲ್ಲಾರು ಕುಂದ್ರಾರು, ಯಾಕಡೆರ ಹಂಪು ಗಿಂಪು ಬಂದ್ಬಿಟ್ಟನೆ ಮುಂದ ಗಾಡಿ ಜೋಲಿ ಆಗನ ಎಲ್ಲಾರು ಒಬ್ರಿಗೊಬ್ರ ಮ್ಯಾಗ ಹತ್ತಿ ಹಿಂದಕ್ ಸರ್ ಬಿಡೋರು. ತಳಕ್ ಕುಂತರ ಮ್ಯಾಗ ಒಂದ್ ಈಟ್ ಏನಾರ ಕುಂತ್ವಿ ಮಾಡಿದ್ವಿ ಅಂದ್ರ ಅವ್ರು ಚಪ್ಪ ನಂಗ್ ಹೊಡೆದ್ ಬಿಡೋರು ಅವ್ರು.
ಜಗಳ ಚಾಲು ಹೊಡ್ಬಿಡ.
ಏನಿಮ್ಮ ಉಡ್ರಿ, ಏನಿಮ್ಮ ಉಡ್ರಿ, ಏನಿದವ ಯಾಕಡ್ರ ಕುಂದ್ರಿ ಏನಿಮ್ಮ ಅಂತೆ. ಸಣ್ಣವ್ರಿಗೆ ಬೆಲೆ ಮಾಡ್ತಿದ್ದಿಲ್ರಿ ಅವಾಗ.
<laughs>
ನಾವ್ ನಮ್ಮ ಅವ್ವಾರು ಬರ್ಲಿಕ್ಕಂದ್ರು ನಾವ್ ಹೋಗ್ಬಿಟ್ರ ಸುಮ್ ತಯಾರಾಗ ಕಡೆ.
ಅದೇ ಅದೇ, ಒಟ್ಟ ಲಗ್ನ ಅಂದ್ರ ಲಾರಿ.
ಲಾರಿ.
ಮತ್ ಕಂಡಪಟ್ಟಿ ಮಂದಿ ಅದ್ರಾಗ ಮದಿಮಗಳ ಕಡೆಯಿಂದ ಹೊಂಟಿವಿ ಅಂದ್ರ ಇಂಥವೆಲ್ಲಾ ಕಾಟ ತಿಜುರಿ ಸಾಮಾನೆಲ್ಲಾ ಲಾರ್ಯಾಗ ಹಾಕೊಂಡ್ ಹೋಗೋದು.
ತಿಜೋರಿ, ಕಾಟ. ಗಂಡ ಮಕ್ಳ ಏನೈತಿ ಕ್ಯಾಬಿನ್ ಮ್ಯಾಕ್ ಕುಂದ್ರದು.
ಮ್ಯಾಗ ಕುಂದ್ರದು ಕಾಟದ ಮ್ಯಾಗ.
ಅತಿ ಬೆರಿಕಿದ್ದವ್ರು ಕ್ಯಾಬಿನ್ ಒಳಗ್ ಮೊದ್ಲ ಕುಂತ್ ಬಿಟ್ಟಿರ್ರಿ.
ಹಾ.
ಊಟ ಮಾಡಿ ಅಯ್ಯಾರಿ ಮಾಡಿ ಬಂದ್ ಪುರ್ಸತ್ ಇರ್ಲಾರ್ದಂಗ ಕ್ಯಾಬಿನ್ದಾಗ ಕುಂತ್ ಬಿಡೋರು.
ಅಂದ್ರ ಅದು ಕ್ಯಾಬಿನ್ ಅಂದ್ರ ಒಂಥರ ಅದು ಎಸಿ ಇದ್ದಂಗ.
ಯಮ್ಮ ನಾನು ಬರ್ತೀನಿ, ಯಾಕ ನಾನು ಬೇ ಆ ಹುಡುಗಿ ಬರ್ತಾಳ, ಏ ನಮ್ಮ ಮನ್ಯಾಗ ಆಕಿ ಉಣ್ಣಾಕ ನೀರ್ ಕುಡಿಯಕ ಬರ್ತಾಳ, ನಮ್ಮನ್ನ ಏರಿಸ್ಕೊತ ಇದ್ದಿಲ್ಲ ಮ್ಯಾಗ.
ಅಲ್ಲ ಅಲ್ಲ, ಕ್ಯಾಬಿನ್ದಾಗ ಅಂತಂದ್ರ ಎಸಿ ಇದ್ದಂಗ ಅದು ಆವಾಗಿನ ಕಾಲದಾಗ.
ಹ್ಮ್ ಹ್ಮ್ ಹ್ಮ್.
ಈಗ ಅದು ಕಿಮ್ಮತ್ತೇ ಇಲ್ಲ.
ಇಲ್ಲ, ಲಾರಿ ಅಂದ್ರ ಈಗ ಮಾಡ್ತಾರ ಲಾರಿ ಮಾಡ್ತಾರ ಲಾರಿನು ಬಾಳ ಕಮ್ಮಿ, ಬಾಳ ಅಂದ್ರ ಬಾಳ ಕಮ್ಮಿ ಲಾರಿ ಹ್ಮ್.
ಅಂದ್ರ ಗಾಳಿ ಪಳಿ ಬಡಲ್ಲ ಅಂತ ಕ್ಯಾಬಿನ್ದಾಗ ಕುಂದಿರ್ತಿದ್ರು. ಮನ್ಮತ್ತ ಆ ಕಡೆ ಅದೆಲ್ಲ ಮಾಡ್ತಾರ. ಇಲ್ಲೆಲ್ಲ ಮತ್ತ್ ಈ ಕಡೆ ಎಲ್ಲಾ ಮಾಡ್ತಾರ. ಜೋನ್ ಬಾಯಿ ಮಾನ್ ಬಾಯಿ ಬಿಲ್ಲಾರಟ್ಟಿ.
ಮಾಡ್ತಾರ, ಅದೇ ಅದೇ. ದೊಡ್ಡ ದೊಡ್ಡ ಊರಾಗ ಮಾಡಾಕ್ ನೋಡಲ್ರಿ, ಸಣ್ಣ ಸಣ್ಣ ಹಳ್ಳಿ ಒಳಗ. ಯಾಕಂದ್ರ ಎರಡೆರಡು ಮೂರ್ ಮೂರು ಗಾಡಿ ಮಾಡೋದಕ್ಕಿನ್ನ ಒಂದ್ ಲಾರಿ ಒಂದ್ ಮದಿ ಟ್ರ್ಯಾಕ್ಸ್ ಮಾಡ್ಬಿಟ್ರಿ ಇಡೀ ಲಾರ್ಯಾಗ ಏಸ್ ಮಂದಿ ಹತ್ತೀರ ಆಸ್ ಮಂದಿ ಕುಂದಿರ್ತೀರಿ. ಈಗ ಲಾರ್ಯಾಗ ಹೋಗಕ ಜನನು ಅಂಜತ್ತ, ದೊಡ್ಡ ಗಾಡಿ ಆಗತ್ತಾ ಹೆಂಗ ಏನು ಅಂತ ಜನ ಅಂಜುತ್ತ.
ಹಾ. ಯಾಕೆ ದೊಡ್ಡ ಗಾಡಿ ಅಲ್ಲ ಗಾಳಿ.
ಗಾಲಿ ಆತು ಲಾರ್ಯಾಗ ಈಗ ಅಂಜುತ್ತೆ ಅಕ್ಕ ಮಂದಿ. ಅವಾಗ ನಾವು ಯವ್ವೋ ಪುರ್ಸತ್ ಇದು ಇರ್ಲಾರ್ದಂಗ ನಾವ್ ಹೆಂಗ್ ಕುಂತೀವಿ, ಹೆಂಗ್ ನಗಡ ಮಾಡಿದ್ವಿ, ಹೆಂಗ್ ಬಂದಿವ ಗೊತ್ತಿಲ್ಲ.
ಹಾ.
ಈಗ ನಮಗೂ ಒಂಥರ ನನಗ್ ಅಂಜಿಕ್ ಬಂದಂಗ ಆಗತ್ತ. ಲಾರಿ ನೋಡಿದ್ರ ಅಂಜಿಕ್ ಬರತ್ ನನಗ್.
ಯಾಕನ?
ಡಂಪರ್ ನೋಡಿದ್ರಂದ್ರಂತೂ ಮೊದಲ್ ಅದಕ್ಕ ದಾರಿ ಬಿಟ್ಟು ನಾ ಹಿಂದಕ್ ಸರಿಬೇಕ್ ಅನ್ಸತ್ ನನಗ್.
ಡಂಪರ್ನೇ ಯಾರು ಹೋಗಲ್ ಬಿಡು ಯಾರು.
ಏ ಅಪ್ಪು ಅಲ್ಲ, ಒಂದೊಂದ್ ಗಾಡಿ ಒಂದೇ. ಅವಾಗೆಲ್ಲ ರಾಜ್ಕುಮಾರ್ ಹಳೆ ಪಿಕ್ಚರ್ದಾಗ ಡಂಪರ್ ಅದ ನೋಡ್ರಿ, ಒಂಥರ ಹಿಂಗ್ ಮುಂದ್ ಗುಮ್ಮ ಹುಟ್ಟಿನಂಗ ಅಂತ ಡಂಪರ್ ನೋಡಿದ್ರಂತೂ ಜೀವ್ ನಿಂತಲ್ಲೇ ತಣ್ಣಗಾಗತ್ ನನಗೆ.
ಹಾ.
ಯಾಕಂದ್ ಯಮ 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 ಅನ್ನಂಗ.
ಯಮ ಯಮ ಯಮ.
ಓಕೆ ರೀ, ಬಾಳ ವಿಡಿಯೋ ಲೆಂತಿ ಆಗತ್ತಾ, ಮತ್ ಸಿಗ್ತೀವಿ, ಬಾಯ್.